H D Kumaraswamy ರಾಜ್ಯಾಧ್ಯಕ್ಷರನ್ನಾಗಿ ನಿಖಿಲ್ರನ್ನ ಮಾಡೋದಿಲ್ಲ, ಅದರ ಬದಲಾಗಿ ನಿಖಿಲ್ ಕೈಯಲ್ಲಿರೋ ಯುವ ಘಟಕದ ರಾಜ್ಯಾಧ್ಯಕ್ಷ ಸ್ಥಾನವನ್ನೂ ಕೂಡ ಕಿತ್ತುಕೊಳ್ತಾರೆ ಅನ್ನುವ ಮಾಹಿತಿ ಇಡೀ JDS ಪಕ್ಷವನ್ನೇ ಮತ್ತೊಮ್ಮೆ ಹೊಸದಾಗಿ ಕಟ್ಟೋದಿಕ್ಕೆ ಎಚ್ ಡಿ ಕುಮಾರಸ್ವಾಮಿ ಯೋಚಿಸ್ತಾ ಇದ್ದಾರೆ. ಹೊಸ ವರ್ಷ ಬರೋದನ್ನೇ ಎಚ್ ಡಿ ಕುಮಾರಸ್ವಾಮಿ ಕಾಯ್ತಿದ್ದಾರೆ. ಸಂಕ್ರಾಂತಿಯ ನಂತರ nikhil kumaraswamy ಅವರನ್ನ JDS ರಾಜ್ಯಾಧ್ಯಕ್ಷ ಮಾಡಬೇಕು, JDS ಪಕ್ಷ ಸಂಘಟನೆಯನ್ನ ನಿರಂತರವಾಗಿ ಶುರು ಮಾಡೋದಕ್ಕೆ ಸಂಕ್ರಾಂತಿಯಿಂದ ಒಂದು ಹೊಸ ಕ್ರಾಂತಿಯನ್ನ ಶುರು ಮಾಡಬೇಕು ಅಂತ ಎಚ್ ಡಿ ಕುಮಾರಸ್ವಾಮಿ ಅಂದುಕೊಂಡಿದ್ರು. ಆದರೆ ಈಗ ಕುಮಾರಸ್ವಾಮಿ ಕೊಂಚ ಮನಸ್ಸು ಬದಲಾಯಿಸಿದ್ದಾರೆ ಅನ್ನುವ ಮಾಹಿತಿಗಳು ಬರ್ತಾ ಇವೆ. ಎಚ್ ಡಿ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷರನ್ನಾಗಿ ನಿಖಿಲ್ರನ್ನ ಮಾಡೋದಿಲ್ಲ, ಅದರ ಬದಲಾಗಿ ನಿಖಿಲ್ ಕೈಯಲ್ಲಿರೋ ಯುವ ಘಟಕದ ರಾಜ್ಯಾಧ್ಯಕ್ಷ ಸ್ಥಾನವನ್ನೂ ಕೂಡ ಕಿತ್ತುಕೊಳ್ತಾರೆ ಅನ್ನುವ ಮಾಹಿತಿ ಇಡೀ JDS ಪಕ್ಷವನ್ನೇ ಮತ್ತೊಮ್ಮೆ ಹೊಸದಾಗಿ ಕಟ್ಟೋದಿಕ್ಕೆ ಎಚ್ ಡಿ ಕುಮಾರಸ್ವಾಮಿ ಯೋಚಿಸ್ತಾ ಇದ್ದಾರೆ. ಎಷ್ಟೇ JDS ಪಕ್ಷ ಗಟ್ಟಿಯಾಗ್ತಾ ಬಂದರೂ ಕೂಡ ಮತ್ತೆ ಮತ್ತೆ ಕುಸಿದು ಬೀಳ್ತಿರೋದು ಕುಟುಂಬ ರಾಜಕಾರಣಕ್ಕೆ ಅಂಟಿಕೊಂಡಿರೋದ್ರಿಂದಾನೆ. ಈ ಸತ್ಯ ಅರ್ಥವಾಗಿರುವಂಥ ಕುಮಾರಸ್ವಾಮಿ ಕಳೆದ ಬಾರಿ hassan ದಲ್ಲಿ ಗೆಲ್ಲೋಕೆ ಸಾಧ್ಯ ಆಗಿದ್ದು ಸ್ವರೂಪ್ ಅವ್ರನ್ನ ಕಣಕ್ಕಿಳಿಸಿದ್ರಿಂದ, ಇಲ್ದಿದ್ರೆ hassan ದಲ್ಲೂ ಕೂಡ ಸೋಲೋ ಸಾಧ್ಯತೆ ಇತ್ತು. ಅಲ್ಲಿ ಕುಟುಂಬ ರಾಜಕಾರಣದಿಂದ ಹೊರಗೆ ಬಂದಿದ್ರ ಬಂದಿದ್ರಿಂದಾನೇ ಗೆಲ್ಲೋಕೆ ಸಾಧ್ಯ ಆಗಿದ್ದು. ಅದೇ ಚನ್ನಪಟ್ಟಣದಲ್ಲಿ ಅಭ್ಯರ್ಥಿ ಇಲ್ಲ ಅಂತ nikhil kumaraswamy ಅವ್ರನ್ನ ನಿಲ್ಲಿಸಿದ್ರೂ ಕೂಡ ಜನರ ಮನಸ್ಸಿಗೆ ಅನಿಸಿದ್ದು ಇದು ಜೆ ಡಿ ಎಸ್ನ ಹಳೆ ಚಾಳಿ, ತನ್ನ ಸ್ಥಾನಕ್ಕೆ ತನ್ನ ಮಗನನ್ನ ನಿಲ್ಲಿಸ್ಬಿಟ್ಟು ಅವರನ್ನು ವಿಧಾನಸಭೆಗೆ ಕಳ್ಸೋಣ ಅಂತ ಕುಮಾರಸ್ವಾಮಿ ಮಾಡ್ಕೊಂಡಿದ್ದಾರೆ. ಇವ್ರು ಚನ್ನಪಟ್ಟಣಕ್ಕೆ ಬರೋರಲ್ಲ, ಇವ್ರ ಮಗನ್ನ ನಿಲ್ಸಿದ್ರು ಕೂಡ ಅವರೂ ಬರಲ್ಲ, ಅವರು hassan ಬೆಂಗಳೂರು ಅಂತ ಓಡಾಡ್ಕೊಂಡಿರ್ತಾರೆ. ಹಾಗಂದ್ಕೊಂಡು ಜನ ಸೋಲ್ಸಿದ್ರು. ಇನ್ನು ಮುಂದೆ ಈ ತಪ್ಪನ್ನು ಮಾಡೋದು ಬೇಡ. JDS ಪಕ್ಷನ ನಿಜವಾಗ್ಲೂ ಇನ್ನು ಕಟ್ಟಬೇಕು ಅಂದರೆ ಅದು ನನ್ನ ಕುಟುಂಬವನ್ನು ಹೊರಗಿಟ್ಟೇ ಕಟ್ಟಬೇಕು. ನಾನು ಕೇಂದ್ರಕ್ಕೆ ಹೋಗಿದ್ದೀನಿ, ನಾನು ರಾಜ್ಯ ರಾಜಕಾರಣಕ್ಕೇನಿದ್ರು ಮಾರ್ಗದರ್ಶನ ಅಷ್ಟೇ ಮಾಡ್ತೀನಿ, ಮುಂದಿನ ವಿಧಾನಸಭಾ ಚುನಾವಣೆ ವೇಳೆಗೆ ಹೇಗೂ ನಾನು ಬಂದೇ ಬರ್ತೀನಿ ರಾಜ್ಯಕ್ಕೆ. ಹಾಗಿರುವಾಗ ಸದ್ಯದಲ್ಲಿ ಈಗ ಈ ಮೂರು ವರ್ಷ ಪಕ್ಷ ಕಟ್ಟುವಂತಹ ಜವಾಬ್ದಾರಿಯನ್ನು ಜೆ ಡಿ ಎಸ್ ಅಲ್ಲಿ ಜಿ ಟಿ ದೇವೇಗೌಡರಿಗೆ ಕೊಟ್ಟು ಬಿಡೋಣ. ಅವರು ಅವರ ಮಗ ಹರೀಶ್ ಗೌಡ ಕೂಡ ಹುಣಸೂರಲ್ಲಿ ಶಾಸಕರಿದ್ದಾರೆ. ಇಬ್ಬಿಬ್ಬರು ಶಾಸಕರಿರುವಂಥ ಮನೆಗೆ JDS ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡೋದು ಒಳ್ಳೆಯದು ಅಂತ ಕುಮಾರಸ್ವಾಮಿ ನಿರ್ಧರಿಸಿದ್ದಾರೆ. ಅದು ಚನ್ನಪಟ್ಟಣದ ಸೋಲಿನ ನಂತರ. hassan ದ ಗೆಲುವು ಚನ್ನಪಟ್ಟಣದ ಸೋಲನ್ನು ನೋಡಿದಾಗ ತನ್ನ ಕುಟುಂಬವನ್ನು ಬೆಳೆಸೋದಕ್ಕಿಂತ ರಾಜಕಾರಣದಲ್ಲಿ ಕುಟುಂಬಕ್ಕೆ ಹೆಚ್ಚಿನ ಒತ್ತು ಕೊಡೋದ್ರಿಂದ ಪಕ್ಷಕ್ಕೆ ನಷ್ಟನೇ ಆಗುತ್ತೆ, ಪಕ್ಷಕ್ಕೆ ಸಮಸ್ಯೆಗಳೇ ಜಾಸ್ತಿ ಆಗ್ತವೆ, ಇರುವಂತಹ ಹದಿನೆಂಟು ಸ್ಥಾನಗಳನ್ನು ಕೂಡ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ ಜೆ ಡಿ ಎಸ್ಸು. ಹಾಗಾಗಿ ಅದನ್ನು ಮಾಡಬಾರ್ದು ಅಂತ ಹೇಳಿದರೆ ಜಿ ಟಿ ದೇವೇಗೌಡರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕು. ಯಾಕಂದರೆ ಈಗಾಗಲೇ ಜಿ ಟಿ ದೇವೇಗೌಡ ಸಿದ್ದರಾಮಯ್ಯ ಪರ ಮಾತಾಡ್ತಾ ಇದ್ದಾರೆ. ಕಳ್ಳನ ಕೈಗೆ ಕೀಲಿ ಕೈಯನ್ನು ಕೊಡೋದು ಒಳ್ಳೆಯದು. ಅಂದರೆ ಜಿ ಟಿ ದೇವೇಗೌಡ ಕಳ್ಳರು ಅಂತಲ್ಲ, ಆ ಅರ್ಥದಲ್ಲ, ಇದು ಗಾದೆಯ ರೂಪದಲ್ಲಿ ಹೇಳೋದಾದರೆ ಯಾರು ಕಳ್ಳ ಇದ್ದಾನೋ ಅವನಿಗೆ ಕೀಲಿ ಕೈ ಕೊಟ್ಟರೆ ಅವನು ಕಳ್ತನ ಮಾಡೋಕ್ಕಾಗಲ್ಲ, ಆಗ ಅವನದನ್ನು ರಕ್ಷಣೆ ಮಾಡಲೇಬೇಕಾಗತ್ತೆ. ಹಾಗಾಗಿ ಜೆ ಡಿ ಎಸ್ಸಿಂದ ಹೊರಗೆ ಕಾಲಿಟ್ಟಿದ್ದಂತಹ ಜಿ ಟಿ ದೇವೇಗೌಡರಿಗೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ದೇವೇಗೌಡರು ಅವ್ರನ್ನ ಹೆಗಲ ಮೇಲೆ ಕೈ ಹಾಕಿ ಅವ್ರ ಮನೆಗೆ ಹೋಗಿ ಕರ್ಕೊಂಡು ಬಂದರು. ಮತ್ತೊಮ್ಮೆ ಮೂಡ ವಿಚಾರದಲ್ಲಿ ಸಿದ್ದರಾಮಯ್ಯ ಪರ ಮಾತಾಡಿದಂಥ ಜಿ ಟಿ ದೇವೇಗೌಡರಿಗೆ ಕುಮಾರಸ್ವಾಮಿ ಏನೂ ಕೌಂಟ್ರ್ ಮಾಡಲಿಲ್ಲ, ಸೈಲೆಂಟಾಗಿ ಹೋದರು. ಯಾಕಂದರೆ ಇರೋ ಒಬ್ಬ ಹಿರಿಯ ನಾಯಕನನ್ನು ವಿರೋಧಿಸಿದ್ರೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಪಕ್ಷಕ್ಕಿರುವಂಥ ಶಕ್ತಿ ಅವರೊಬ್ಬರೇ. ಸೊ ಅವರನ್ನು ಅವ್ರ ಮಗನನ್ನು ಕಳ್ಕೊಂಡಾಗ ಆಗ್ಬಿಡುತ್ತೆ, ಅಪ್ಪನ ಜೊತೆ ಮಗನೂ ಹೋಗ್ಬಿಟ್ರೆ ಜೆ ಡಿ ಎಸ್ಗಿರುವಂಥ ಮೈಸೂರಲ್ಲಿರುವಂಥ ಶಕ್ತಿ ಹೊರಟೋಗುತ್ತೆ. ಹಾಗಾಗಿ ಆ ತಪ್ಪನ್ನು ಮಾಡ್ಕೊಳ್ಳೋದು ಬೇಡ. ಹಾಗಾದರೆ ಜೆ ಡಿ ಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಯಾರಿಗೆ ಕೊಡ್ತಾರೆ? ಇಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂಥ ಒನ್ ಆ್ಯಂಡ್ ಓನ್ಲಿ ಹೆಸರು ಅಂದರೆ ಶರಣಗೌಡ ಕಂದಕೂರು. ಗುರುಮಿಟ್ಕಲ್ನ ಶಾಸಕರು, ಸದನದಲ್ಲಿ ಜೆ ಡಿ ಎಸ್ನ ಪರವಾಗಿ ಅದ್ಭುತವಾಗಿ ಮಾತಾಡಿದಂಥವ್ರು. ಜೆ ಡಿ ಎಸ್ ಪರವಾಗಿ ಅನ್ನೋದಕ್ಕಿಂತ ತಮ್ಮ ಕ್ಷೇತ್ರದ ಬಗ್ಗೆ ಅವರು ಆಡಿದಂಥ ಮಾತುಗಳಿಗೆ ಭಾರಿ ಮೆಚ್ಚುಗೆ ವ್ಯಕ್ತ ಆಯಿತು. ಬರುವ ದಿನಗಳಲ್ಲಿ ಒಬ್ಬ ಭರವಸೆಯ ಶಾಸಕನಾಗಿ, ಭರವಸೆಯ ರಾಜಕಾರಣಿಯಾಗಿ ರೂಪುಗೊಳ್ತಾರೆ ಅನ್ನಿಸ್ತಾ ಇರುವಂಥ ಶರಣಗೌಡ ಕಂದಕೂರ್ ಅವರಿಗೆ ಯುವ ಘಟಕದ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡಬೇಕು. ಹಾಗೆ ಕೊಟ್ಟಿದ್ದೇ ಆದರೆ ಜೆ ಡಿ ಎಸ್ಗೆ ಕುಟುಂಬ ರಾಜಕಾರಣದ ಹಣೆಪಟ್ಟಿ ತೊಲಗುತ್ತೆ. ಆದರೂ J D S H D ದೇವೇಗೌಡರ ಕುಟುಂಬದ ಅಣತಿಯಂತೇನೆ ನಡೆಯುತ್ತೆ. ಆದರೆ ಎರಡು ಮುಖ್ಯ ಹುದ್ದೆಗಳನ್ನು ಇಲ್ಲಿಯವರೆಗೂ ಹಾಗೆ ಮಾಡಿರಲಿಲ್ಲ. ಇಲ್ಲಿವರೆಗೂ ಎಚ್ ಕೆ ಕುಮಾರಸ್ವಾಮಿ ಕೊಟ್ಟರೂ ಕೂಡ ಅವರು ಜೆ ಡಿ ಎಸ್ನ ರಬ್ಬರ್ ಸ್ಟ್ಯಾಂಪೇ ಆಗಿದ್ದರು. ಸಿ ಎಂ ಇಬ್ರಾಹಿಂ ಅವ್ರಿಗೆ ಕೊಟ್ಟಾಗ ಕೂಡ ಅವರಂಥರ ರಬ್ಬರ್ ಸ್ಟ್ಯಾಂಪ್ ಥರಾನೇ ಇದ್ದರು. ಇನ್ನು ಮತ್ತೊಮ್ಮೆ ಎಚ್ ಡಿ ಕುಮಾರಸ್ವಾಮಿ ಅವರು ವಹಿಸ್ಕೊಂಡಾಗ ಅನಿವಾರ್ಯವಾಗಿ ಇದು ಬೇರೆ ಯಾರ ಕೈ ಕೊಟ್ಟರೂ ಕೂಡ ಜೆ ಡಿ ಎಸ್ ಉದ್ಧಾರ ಆಗೋದಿಲ್ಲ, ನಾನೇ ನಿಭಾಯಿಸಬೇಕು ಅನ್ನುವಂಥ ಪರಿಸ್ಥಿತಿ ಬಂದಿತ್ತು. ಆದರೆ ಈಗ ಜೆ ಡಿ ಎಸ್ ಇನ್ನೂ ತಳಕ್ಕಿಳಿತಾ ಇದೆ, ಇನ್ನೂ ಕೆಳಕ್ಕೆ ಹೋಗ್ತಾ ಇದೆ, ಸೋಲುಗಳ ಮೇಲೆ ಸೋಲುಗಳು ಅಪ್ಪಳಿಸ್ತಾ ಇದ್ದಾವೆ. ಮಂಡ್ಯ ಕಳ್ಕೊಂಡಿದ್ದಾಗಿದೆ, ರಾಮನಗರ ಕಳ್ಕೊಂಡಿದ್ದಾಗಿದೆ, hassan ನಿಧಾನಕ್ಕೆ ಜಾರು ಹೋಗ್ತಾ ಇದೆ. ಹೀಗಿರುವಾಗ ತಮ್ಮ ತಳಪಾಯನ ಭದ್ರ ಮಾಡ್ಕೋಬೇಕು ಅಂದರೆ ಮೈಸೂರಲ್ಲಿ, hassan ದಲ್ಲಿ ಮತ್ತೆ ಗೆಲ್ಲಬೇಕು. ಮತ್ತು ಉತ್ತರ ಕರ್ನಾಟಕದಲ್ಲಿ ಜೆ ಡಿ ಎಸ್ಗೆ ಒಂದು ಸ್ವಲ್ಪ ಶಕ್ತಿ ಇದೆ. ಆ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು ಅಂದರೆ ಅಲ್ಲಿನ ನಾಯಕರಿಗೆ, ಅಲ್ಲಿನ ಈಗ ಬಂಡಪ್ಪ ಕಾಶಂಪುರ್ ಇದ್ದರು ಬೀದರ್ ದಕ್ಷಿಣದಿಂದ, ಅವರು ಸೋತ್ ಹೋದರು. ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜೆ ಡಿ ಎಸ್ ಯಾರು ಯಾರನ್ನ ಮುಂದಕ್ಕೆ ತೊಗೊಂಡು ಬರಬೇಕು, ಅಲ್ಲಿ ಜೆ ಡಿ ಎಸ್ ಶಕ್ತಿನ ಹೆಚ್ಚಿಸಬೇಕು ಅಂದರೆ ಒಬ್ಬ ನಾಯಕನಿಗೆ ಒಂದು ಉನ್ನತವಾದ ಸ್ಥಾನಮಾನ ಕೊಡಬೇಕು. ಅಂತಹ ಯುವ ನಾಯಕ ಶರಣಗೌಡ ಕಂದಕೂರು ಕಳೆದ ಬಾರಿ ವಿಧಾನಸಭೆ ಅಧಿವೇಶನದಲ್ಲಿ ಚಳಿಗಾಲದಲ್ಲಿ ಬೆಳಗಾವಿಯಲ್ಲಿ ಅವರು ಮಾತಾಡಿದ್ದನ್ನು ನೋಡಿ ಕುಮಾರಸ್ವಾಮಿ ಅವರು ಕೂಡ ಅದನ್ನು ಮೆಚ್ಕೊಂಡಿದ್ದಾರೆ. ಹಾಗಾಗಿ ಈ ಹಿಂದೆನೇ ಬಹಳಷ್ಟು ರಾಜಕೀಯ ವಿಶ್ಲೇಷಣೆಗಳು ಕೇಳಿ ಬಂದಿತ್ತು. ಯುವ ಘಟಕದ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷ ಸ್ಥಾನ ಕೂಡ ಅವ್ರ ಮನೆಗೇನೆ.
ರಾಜ್ಯಾಧ್ಯಕ್ಷ ಸ್ಥಾನ ಕೂಡ ಅವ್ರಿಗೇನೆ. ಅಪ್ಪ ಮಗನ ಪಕ್ಷ ಇದು, ಅಜ್ಜ ಅಪ್ಪ ಮಗನ ಪಕ್ಷ. ಹಾಗಾಗಿ ಈ ಬಾರಿ ಇದೆಲ್ಲವನ್ನ ಬದಲಾಯಿಸೋಣ, ರಾಜ್ಯದ ಸಂಪೂರ್ಣ ಚುಕ್ಕಾಣಿಯನ್ನು ಬೇರೆಯವ್ರಿಗೆ ಕೊಡೋಣ, ನನ್ನ ಕುಟುಂಬದವರು ಅದರಲ್ಲಿ ಇರಲೇಬಾರ್ದು. ಇನ್ನು h d revanna ಕುಟುಂಬ ಮೂಗು ತೋರಿಸೋದಕ್ಕೆ ಇಲ್ಲವೇ ಇಲ್ಲ ಇಲ್ಲಿ. ಯಾಕಂದರೆ ವಿಧಾನಸಭೆಯಲ್ಲೇ ಅವ್ರು ಬಂದರೆ ಅವ್ರ ಮಾತನ್ನು ಕೇಳೋರೇ ಇಲ್ಲ. ಯಾಕಂದರೆ ಅವರು ಅಷ್ಟು ನೈತಿಕವಾಗಿ ಅವರ ಕುಟುಂಬದಲ್ಲಿ ಎಲ್ಲರ ಬಗ್ಗೆ ಕೂಡ ಈಗಾಗಲೇ ಕೋರ್ಟು, ಜೈಲು, ಪ್ರಜ್ವಲ್ ರೇವಣ್ಣ ಜೈಲಿಂದ ಹೊರಗಡೆ ಬರೋಕೆ ಆಗ್ತಾ ಇಲ್ಲ. ಸುಪ್ರೀಂ ಕೋರ್ಟೇ ಅವ್ರ ಜಾಮೀನನ್ನು ತಿರಸ್ಕರಿಸಿದೆ. ಇನ್ನು ತನ್ನ ಕುಟುಂಬನೇ ತಿರಸ್ಕಾರ ಆಗ್ಬಿಟ್ಟಿದೆ ಹೆಚ್ಚು ಕಡಿಮೆ. ಕುಟುಂಬನೇ ತಿರಸ್ಕಾರ. ನಿಖಿಲ್ ಕುಮಾರಸ್ವಾಮಿಗೆ ಸೋಲು, ದೇವೇಗೌಡರ ಕುಟುಂಬದಲ್ಲಿ ಬಹುತೇಕರಿಗೆ ತಿರಸ್ಕಾರ ಜನರಿಂದ. ರೇವಣ್ಣ ಕುಟುಂಬ, ರೇವಣ್ಣ ಗೆದ್ದಿದ್ದೇ ಕಷ್ಟದಲ್ಲಿ. ಇನ್ನು ಮುಂದೆ ನೆಕ್ಸ್ಟು ರೇವಣ್ಣ ನಿಂತರೂ ಗೆಲ್ಲೋದಿಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ. ಯಾಕಂದರೆ ಅವರ ಕುಟುಂಬದ ಬಗ್ಗೆ ಅಷ್ಟು ಆರೋಪಗಳು, ಅಷ್ಟು ಈಗಾಗಲೇ ಕೋರ್ಟು ಕೇಸು ಅಲದಾಟ, ಅವರ ಮಕ್ಕಳು ಮಾಡ್ಕೊಂಡಿರೋಂಥ ಅನಾಹುತದಿಂದ ಯಾರೂ ಮನೆಯಿಂದ ಹೊರಗಡೆ ಬರೋ ಸ್ಥಿತಿಯಲ್ಲಿ ಇಲ್ಲ. ಇನ್ನು ದೇವೇಗೌಡರಂತೂ ಅವರು ಏನಿದ್ರು ಮಾರ್ಗದರ್ಶನ ಮಾಡ್ತಾರೆ, ಅವರಿಗೆ ಚುನಾವಣಾ ರಾಜಕೀಯದಿಂದ ಅವರಿಲ್ಲ, ಅಲ್ಲಿಲ್ಲ, ರಾಜ್ಯಸಭೆಯಲ್ಲಿದ್ದಾರಷ್ಟೇ. ಆದರೆ ಎಚ್ ಡಿ ಕುಮಾರಸ್ವಾಮಿ ಕೇಂದ್ರಕ್ಕೆ ಹೋಗಿರೋದ್ರಿಂದ, ನಿಖಿಲ್ ಸೋತಿರೋದ್ರಿಂದ, ಇಡೀ ಕುಟುಂಬ ತಿರಸ್ಕಾರ ಆಗಿರೋದ್ರಿಂದ ಇದು ನಾಯಕತ್ವವನ್ನು ಜೆ ಡಿ ಎಸ್ನ ಕುಟುಂಬದ ಹೊರತಾಗಿರುವಂತಹ ನಾಯಕರಿಗೆ ಕೊಡುವಂಥ ಸಮಯ ಅಂತ ಕುಮಾರಸ್ವಾಮಿ ನಿರ್ಧಾರ ಮಾಡಿದ್ದಾರೆ. ಸಂಕ್ರಾಂತಿಯಲ್ಲಿ ಒಂದು ಹೊಸ ನಿರ್ಧಾರವನ್ನು ಜನರ ಮುಂದಿಡ್ತಾರೆ. ಆ ನಿರ್ಧಾರದ ಮುಖಾಂತರ ಜೆ ಡಿ ಎಸ್ಗೆ ಹೊಸ ಸಾರಥಿಗಳನ್ನು ಕೊಡ್ತಾರೆ, ದಳಪತಿಗಳನ್ನು ಕೊಡ್ತಾರೆ. ಆ ಮುಖಾಂತರ ಜೆ ಡಿ ಎಸ್ಗೆ ಹೊಸ ಹುಟ್ಟನ್ನು ಕೊಡೋದಕ್ಕೆ, ಹೊಸ ಇಲ್ಲಿಯವರೆಗೂ ಕುಮಾರಸ್ವಾಮಿ ಹೇಳಿದ್ದು nikhil kumaraswamy ಅವರ ನಾಯಕತ್ವದಲ್ಲಿ ಜೆ ಡಿ ಎಸ್ ಹೋಗುತ್ತೆ, ಸಂಕ್ರಾಂತಿಯಿಂದ ರಾಜ್ಯಾದ್ಯಂತ ಸಂಘಟನೆ ಶುರುವಾಗುತ್ತೆ ಅಂತ. ಆದರೆ ಈಗ ಯೋಚನೆ ಮಾಡಿರುವಂಥ ಎಚ್ ಡಿ ಕುಮಾರಸ್ವಾಮಿ ಮನಸ್ಸು ಬದಲಾಯಿಸಿ hassan ದ ಗೆಲುವು, ಚನ್ನಪಟ್ಟಣದ ಸೋಲನ್ನು ನೋಡಿಕೊಂಡು ಇದು ಕುಟುಂಬಕ್ಕೆ ಬೇಡ, ರಾಜ್ಯಾಧ್ಯಕ್ಷರನ್ನಾಗಿ ಜಿ ಟಿ ದೇವೇಗೌಡರನ್ನ ಮಾಡೋಣ, ಯುವ ಘಟಕದ ರಾಜ್ಯಾಧ್ಯಕ್ಷರನ್ನಾಗಿ ಶರಣ್ಗೌಡ ಕಂದಕೂರ್ ಅವ್ರನ್ನ ಮಾಡೋಣ ಅಂತ ಡಿಸೈಡ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇವೆ.